ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ತುಂಬಾ ಜನ ಕಾಮೆಂಟ್ ಅಲ್ಲಿ ತಿಳಿಸೋದು, ರೇಷನ್ ಕಾರ್ಡಿನ ಸ್ಪೆಷಲಿ ವಿಡಿಯೋ ಮಾಡಿದಾಗ ಯಾವಾಗ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗುತ್ತೆ ಅಥವಾ ಯಾವಾಗ ನಮಗೆ ಅಪ್ರೂವಲ್ ಕೊಡ್ತಾರೆ ಅಂತ ಹೇಳಿ ತುಂಬಾ ಜನ ಕಾಮೆಂಟ್ ಅಲ್ಲಿ ತಿಳಿಸ್ತಾ ಇರ್ತೀರಾ. ಅದ್ರ ಬಗ್ಗೆನೇ ಇವಾಗ ಒಂದು ಮಾಹಿತಿ ಬಂದಿದೆ. ನಿಮಗೆ ರೇಷನ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಶುರುವಾಗ್ತಾ ಇದೆ ಅತಿ ಶೀಘ್ರದಲ್ಲೇನೆ. ಸೊ ಅದ್ರ ಜೊತೆಗೆ ಒಂದಷ್ಟು ಅಪ್ಡೇಟ್ಸ್ಗಳು ಬಂದಿದಾವೆ BPL ration ಕಾರ್ಡಿನ ಬಗ್ಗೆ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ತುಂಬಾ ಇಂಪಾರ್ಟೆಂಟು. ನಿಮ್ಮ ಜಿಲ್ಲೆಗೂ ಸಹ ಅತಿ ಶೀಘ್ರದಲ್ಲಿ ಕಾರ್ಡು ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಶುರುವಾಗ್ತಾ ಇದೆ. ಸೊ ಈ ನಿಮ್ಮ ಜಿಲ್ಲೆನೂ ಸಹ ಪಟ್ಟಿಯಲ್ಲಿ ಇದೆ ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾಕಂದ್ರೆ ಇನ್ ಡೀಟೇಲ್ ಆಗಿ ಎಷ್ಟು ಲಕ್ಷ ಕಾರ್ಡ್ಗಳು ವಿತರಣೆ ಆಗ್ತಾ ಇದೆ ಅಂತ ಕೂಡ ನನ್ನ ಹತ್ರ ಮಾಹಿತಿ ಇದೆ, ಪ್ರತಿಯೊಂದು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವಾಗ ರೇಷನ್ ಕಾರ್ಡು ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಎಲ್ಲ ಯೋಜನೆಗಳಿಗೂ. ಇದೊಂದು ಹೆಡ್, ಓಕೆನಾ, ಹೆಡ್ ಮೇಡಮ್ ಅಂತ ಹೇಳ್ಬೋದು ರೇಷನ್ ಕಾರ್ಡ್ನ. ಸೊ ಈ ರೇಷನ್ ಕಾರ್ಡಿಂದ ತುಂಬಾ ಜನಕ್ಕೆ ಲಾಭನೂ ಆಗ್ತಾ ಇದೆ. ಇವಾಗ ಸ್ಪೆಷಲಿ ಹೊಸ ರೇಷನ್ ಕಾರ್ಡು ಅಥವಾ ತಿದ್ದುಪಡಿಗೆ ಕೆವೈಸಿಗೆಲ್ಲ ಅವಕಾಶ ಮುಗ್ದೋಗಿದೆ. ಸೊ ಅದ್ರ ಬಗ್ಗೆ ಮಾತಾಡೋದು ಬೇಡ, ಎಲ್ಲ ಕ್ಲೋಸ್ ಆಗಿದೆ. ಇವಾಗ ಡಿಸ್ಟ್ರಿಬ್ಯೂಷನ್ ಹಂತದಲ್ಲಿ ಇರುವಂತ ರೇಷನ್ ಕಾರ್ಡು, ಈಗ ಅಪ್ರೂವಲ್ ಬಗ್ಗೆ ಯಾರೆಲ್ಲ ನನಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ, ಅಪ್ರೂವಲ್ ಆಗಿ ಇವಾಗ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ ಸರ್ಕಾರದವರು. ಸೊ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ, ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟು ಲಕ್ಷ ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪಟ್ಟಿನ ರಿಲೀಸ್ ಮಾಡಿದ್ದಾರೆ ಸರ್ಕಾರದವರು. ಆ ಪಟ್ಟಿನ ಇವಾಗ ನಿಮ್ ಮುಂದೆ ನಾನು ಓದ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಬಿಡಿ. ಮಂಡ್ಯ ಜಿಲ್ಲೆಯಲ್ಲಿರುವಂತ ಜನರು ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದೀರಾ ಅಂತವರದ್ದು ಇವಾಗ ಎಷ್ಟು ಲಕ್ಷ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಮಂಡ್ಯ ಜಿಲ್ಲೆ ಬರ್ತಾ ಇದೆ. 16,92,000 BPL ration ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. 16,92,000 rationcard distribute ಆಗ್ತಾ ಇದೆ. ರಾಮನಗರ ಜಿಲ್ಲೆಯವರಿದ್ರೆ 10,49,000 ಕಾರ್ಡ್ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಹಾಸನ ಜಿಲ್ಲೆಯಿಂದ ನೋಡ್ತಾ ಇದ್ರೆ ನೀವು 16,82,000 ರೇಷನ್ ಕಾರ್ಡ್ಗಳು ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಚಾಮರಾಜನಗರ ಜಿಲ್ಲೆಯವರು ನೋಡ್ತಾ ಇದ್ದೀರಾ, 9,97,000 BPL card ವಿತರಣೆ ಆಗ್ತಾ ಇದೆ. ತುಮಕೂರಲ್ಲಿ 25,51,000 ವಿತರಣೆ ಆಗ್ತಾ ಇದೆ. ಹಾವೇರಿ 16,63,000 ration card distribute ಆಗ್ತಾ ಇದೆ. ಚಿಕ್ಕಮಗಳೂರು 10,31,000, ಚಿತ್ರದುರ್ಗ 16,94,000, ಚಿಕ್ಕಬಳ್ಳಾಪುರ 12,79,000, ದಾವಣಗೆರೆ 16,50,000 ರೇಷನ್ ಕಾರ್ಡ್ಗಳು ವಿತರಣೆ ಮಾಡ್ತಾ ಇದ್ದಾರೆ ಸರ್ಕಾರದವರು. ಇವಾಗ ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ಇಷ್ಟು ಕಾರ್ಡ್ನ ನಾವು ಏನು ಡಿಸ್ಟ್ರಿಬ್ಯೂಟ್ ಮಾಡೋ ಹಂತದಲ್ಲಿ ಇದೀವಿ ಅಂದ್ರೆ ಇಷ್ಟು ಅಪ್ರೂವಲ್ ಆಗಿ ಈಗ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಮತ್ತೆ ಅಪ್ರೂವಲ್ ಯಾವಾಗ ಅಂತ ಕೇಳಬೇಡಿ, ಇಷ್ಟು ಕಾರ್ಡ್ ಅಪ್ರೂವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಇರುವಂತದ್ದು. ಸೊ ನಿಮಗೆ ಈ ಒಂದು ರೇಷನ್ ಕಾರ್ಡ್ಗಳು ಪೋಸ್ಟ್ ಮುಖಾಂತರ ಮನೆಗೆ ಬರುತ್ತೆ, ನೀವೆಲ್ಲೂ ಅಲ್ದಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಗಳಿಗೆ ಈ ಒಂದು ಇವಾಗ ನಾನು ಏನೇನು ಜಿಲ್ಲೆಗಳು ಹೇಳಿದೆ, ಇಷ್ಟು ಜಿಲ್ಲೆಗಳಿಗೆ ಮಾತ್ರ, ಬೇರೆ ಯಾವ ಜಿಲ್ಲೆಗಳ ಪಟ್ಟಿ ರಿಲೀಸ್ ಮಾಡಲಿಲ್ಲ. ನಾನು ಏನ್ ಹೇಳಿದ್ದೀನಿ, ಈ ಜಿಲ್ಲೆಗಳಿಗೆ ಮಾತ್ರ ನಿಮಗೆ ಮೊದಲನೇ ಹಂತದಲ್ಲಿ ರೇಷನ್ ಕಾರ್ಡು ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಇಷ್ಟಿಷ್ಟು ಲಕ್ಷ ರೇಷನ್ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಬರುತ್ತೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸೊ ಇವಾಗ ಎಲ್ಲರಿಗೂ ಸ್ವಲ್ಪ ಖುಷಿ ವಿಚಾರ ಅಂತ ಹೇಳ್ಬೋದು. ಇವಾಗ ಸ್ವಲ್ಪ ರಿಲೀಫ್ ಆಗಿದೆ ನಿಮಗೆ. ಇವಾಗ ರೇಷನ್ ಕಾರ್ಡು ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರೋದೇ ಒಂದು ಸಂತಸದ ವಿಚಾರ. ಸೊ ನಿಮ್ಗೆ ಈ ವಿಡಿಯೋಯಿಂದ ನಿಮ್ಮ ಜಿಲ್ಲೆನೂ ಇದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ನಿಮ್ ಜಿಲ್ಲೆ ಇಲ್ಲ ಅಂದ್ರೂ ತಿಳಿಸಿ. ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಇನ್ನೊಂದಷ್ಟು ಜಿಲ್ಲೆಗಳನ್ನ ಇವರು ಸ್ಪ್ಲಿಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೋಡಿ, 31 ಡಿಸ್ಟ್ರಿಕ್ಸ್ಗೂ ಒಟ್ಟಿಗೆ ಕೊಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಲಕ್ಷ ಲಕ್ಷ ಕಾರ್ಡ್ಗಳಿದೆ, ಏನ್ ಸಾವಿರ ಅಲ್ಲ, ಲಕ್ಷ ಲಕ್ಷ ಕಾರ್ಡ್ಸ್ಗಳಿರುವಂಥದ್ದು. ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ಮೇಲೆ ಮುಂದಿನ ಜಿಲ್ಲೆಗಳಿಗೆ ಹಂತ ಹಂತವಾಗಿ ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸೊ ನಾನು ಬೇಕಾದ್ರೆ ಇನ್ನೊಂದ್ಸತಿ ನಿಮಗೆ ಯಾವ ಯಾವ ಜಿಲ್ಲೆ ಅಂತ ಹೇಳ್ತೀನಿ, ನಂಬರ್ಸ್ ಹೇಳಲ್ಲ, ಜಿಲ್ಲೆ ಮಾತ್ರ ಹೇಳ್ತೀನಿ ನಾನು ಇವಾಗ. ಸೊ ಮೊದಲನೇದಾಗಿ ನಿಮಗೆ ಮಂಡ್ಯ, ರಾಮನಗರ, ಹಾಸನ, ಚಾಮರಾಜನಗರ, ತುಮಕೂರು, ಹಾವೇರಿ, ಚಿಕ್ಕಮಗಳೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ ಇಷ್ಟು ಜಿಲ್ಲೆಗಳಿಗೆ ಮಾತ್ರ ರೇಷನ್ ಕಾರ್ಡ್ನ ವಿತರಣೆ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಎಲ್ಲೂ ಅಲ್ದಾಡ್ಬೇಡಿ, ಪೋಸ್ಟಲ್ಲಿ ಮನೆಗೆ ಬರುತ್ತೆ. ಸೊ ರೇಷನ್ ಕಾರ್ಡ್ ಯಾರೆಲ್ಲ ಕಾಯ್ತಾ ಇದ್ದೀರಾ, ರೇಷನ್ ಕಾರ್ಡ್ಗಳು ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ, ಇವಾಗ ನಿಮ್ಮ ಮನೆಗೆ ಬರುತ್ತೆ. ವಿಡಿಯೋನ ಶೇರ್ ಮಾಡಿ, ಯಾರೆಲ್ಲ ರೇಷನ್ ಕಾರ್ಡ್ ಇನ್ನೂ ಬಂದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತವ್ರಿಗೂ ಅಪ್ಡೇಟ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.